ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. Biggboss season12 ಮುಗಿಯೋದಕ್ಕೆ ಇನ್ನಿರೋದು ಕೇವಲ ಐದೇ ಐದು ದಿನ ಮಾತ್ರ. 5 ದಿನ ಕಳೀತಾ ಇದ್ದಂತೆ ಬಿಗ್ ಬಾಸ್ ಸೀಸನ್ಗೆ ಅದ್ಧೂರಿ ತೆರೆ ಬೀಳಲಿದೆ. ಕಳೆದ ಸೀಸನ್ನಂತೆ ಈ ಬಾರಿಯೂ ಬಿಗ್ ಬಾಸ್ ಫಿನಾಲೆ ನಡೆಯಲಿದೆ. ಯಾಕಂದ್ರೆ ಕಳೆದ ಬಾರಿಯೂ ಮಿಡ್ ನೈಟ್ ಎಲಿಮಿನೇಷನ್ ನಡೆದಿತ್ತು, ಅದರಂತೆ ಈ ಬಾರಿಯೂ ಎಲಿಮಿನೇಷನ್ ಪ್ರಕ್ರಿಯೆ ನಡೆಯಲಿದೆ. ಕಳೆದ ಬಾರಿಯೂ ಕೊನೆ ವಾರದವರೆಗೂ 7 ಸ್ಪರ್ಧಿಗಳನ್ನ ಉಳಿಸ್ಕೊಂಡಿದ್ರು. ಹನುಮಂತ, ತ್ರಿವಿಕ್ರಮ್, ಮೋಕ್ಷಿತ, ರಜತ್, ಉಗ್ರಂ ಮಂಜು, ಭವ್ಯ ಹಾಗೂ ಧನ್ರಾಜ್. ಈ 7 ಮಂದಿ ಕೂಡ ಈ ಬಾರಿಯಂತೆ ಫಿನಾಲೆ ವೀಕ್ವರೆಗೂ ಇದ್ರು. ಆದ್ರೆ ಫಿನಾಲೆಗೆ ಜಸ್ಟ್ ಮೂರೇ ಮೂರು ದಿನ ಇರುವಾಗ ಓರ್ವ ಸ್ಪರ್ಧಿಯನ್ನ ಮಿಡ್ ನೈಟ್ ಎಲಿಮಿನೇಷನ್ ಮೂಲಕ ಹೊರಕಳಿಸಲಾಗಿತ್ತು. ಸೇಮ್ ಈ ಬಾರಿಯೂ ಇದೇ ಪ್ರಕ್ರಿಯೆ ನಡೆಯಲಿದೆ. ಯಾಕಂದ್ರೆ ಈ ಬಾರಿಯೂ ಈಗ 7 ಜನ ಸ್ಪರ್ಧಿಗಳು ಉಳ್ಕೊಂಡಿದ್ದಾರೆ. ಈ 7 ಸ್ಪರ್ಧಿಗಳಲ್ಲಿ ಓರ್ವ ಸ್ಪರ್ಧಿ ನಾಳೆ ಹೊರ ಹೋಗಲಿದ್ದಾರೆ. ಯಾಕಂದ್ರೆ ನಾಳೆ ಮಿಡ್ ನೈಟ್ ಎಲಿಮಿನೇಷನ್ ಪ್ರಕ್ರಿಯೆ ನಡೆದ್ರೆ ಆತ 3 ದಿನ ಉಳಿಯುತ್ತೆ. ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ ಅದ್ಧೂರಿ ಫಿನಾಲೆ ನಡೆಯುತ್ತೆ. ಹೀಗಾಗಿ ನಾಳೆ ದೊಡ್ಡ ಶಾಕ್ ಕೊಡೋದಕ್ಕೆ ಬಿಗ್ ಬಾಸ್ ರೆಡಿಯಾಗಿದೆ. ಈ ಬಾರಿ ಬಿಗ್ ಬಾಸ್ ಮನೆಯಲ್ಲಿರೋ 7 ಸ್ಪರ್ಧಿಗಳಲ್ಲಿ ಹಲವಾರು ಅಚ್ಚರಿಯ ಸ್ಪರ್ಧಿಗಳೇ ಫಿನಾಲೆಗೆ ಬಂದಿದ್ದಾರೆ. ಯಾಕಂದ್ರೆ ಜನ ಅನ್ಕೊಂಡಿದ್ದ ಪ್ರಕಾರ ಹಲವರು ಯಾವಾಗಲೂ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಬೇಕಿತ್ತು. ಅದರಲ್ಲಿ ಮೊದಲಿಗರು ಧ್ರುವಂತ್. ಫಿನಾಲೆ ವೀಕ್ ಇರಲಿ, 50 ದಿನ ಉಳ್ಕೋತಾರೆ ಅಂತ ತುಂಬಾ ಜನ ತಿಳ್ಕೊಂಡಿರ್ಲಿಲ್ಲ. ನಿಜ ಹೇಳಬೇಕು ಅಂದ್ರೆ ಇತ್ತೀಚೆಗೆ ಧ್ರುವಂತ್ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರೆ. ಕಳೆದ 2-3 ವಾರದಿಂದ ಧ್ರುವಂತ್ ತಮ್ಮ ಆಟದ ವೈಖರಿಯನ್ನ ಬದಲಿಸಿದ್ದಾರೆ. ಆದ್ರೆ ಅವರ ದೊಡ್ಡ ವೀಕ್ನೆಸ್ ಅಂದ್ರೆ ಒಂದು ವಾರ ಇದ್ದಂತೆ ಇನ್ನೊಂದು ವಾರ ಇರಲ್ಲ. ಅಲ್ಲಿರೋ ವಿಷಯವನ್ನ ಇಲ್ಲಿ ಹೇಳ್ತಾರೆ, ಇಲ್ಲಾಗಿರೋ ವಿಷಯವನ್ನ ಅಲ್ಲಿ ತಗೊಂಡು ಹೇಳ್ತಾರೆ. ತಮ್ಮ ಜೊತೆ ಚೆನ್ನಾಗಿದ್ದವರ ಬಗ್ಗೆಯೂ ಮಾತನಾಡ್ತಾರೆ. ಇದು ಅಶ್ವಿನಿ ವಿಷಯದಲ್ಲೂ ಆಗೋಗಿದೆ. ಅಶ್ವಿನಿ ಧ್ರುವಂತ್ರನ್ನ ಮಗ ಅಂತ ಕರೀತಿದ್ದಾರೆ. ಆದ್ರೆ ಧ್ರುವಂತ್ ಹೇಳೋದೇ ಬೇರೆ. ಒಬ್ರೇ ಆಗಿದ್ದಾರೆ ಅಂತ ನಾನು ಅವರ ಜೊತೆಗಿದ್ದೀನಿ ಅನ್ನೋ ಸೆಂಟಿಮೆಂಟಲ್ ಡೈಲಾಗ್ ಹೊಡಿತಾ ಇದ್ದಾರೆ. ಈ ಮೂಲಕ ತಾವೆಷ್ಟು ಸಮರ್ಥರು, ನೋಡೋ ಜನರನ್ನ ಹೇಗೆ ಇಂಪ್ರೆಸ್ ಮಾಡಬಹುದು ಅನ್ನೋ ಪ್ಲಾನ್ ಮಾಡ್ತಿದ್ದಾರೆ. ಆದ್ರೆ ಇದೇ ಧ್ರುವಂತ್ ಈಗ ಫಿನಾಲೆವರೆಗೂ ಬಂದು ನಿಂತಿದ್ದಾರೆ. ಧ್ರುವಂತ್ ವಿಷಯದಲ್ಲಿ ಕಳೆದ ವಾರ ಕಿಚ್ಚ ಆಡಿದ ಮಾತುಗಳು ಬಿಗ್ ಬಾಸ್ ನೋಡೋ ವೀಕ್ಷಕರಿಗೆ ಅಚ್ಚರಿ ಮೂಡಿಸಿದೆ. ಅಂತ ಪರ್ಫಾರ್ಮೆನ್ಸ್ ಏನ್ ಮಾಡಿದ್ರಪ್ಪ ಅಂತ ತುಂಬಾ ಜನ ಮಾತನಾಡಿಕೊಳ್ತಾ ಇದ್ದಾರೆ. ಈಗ ಧ್ರುವಂತ್ ಎಲ್ಲರನ್ನ ಸೈಡ್ ಲೈನ್ ಮಾಡಿ ಫಿನಾಲೆಗೂ ಹೋಗಿದ್ದಾರೆ. ಹೀಗಾಗಿ ಈ ವಾರ ಯಾರು ಹೊರ ಹೋಗ್ತಾರೆ ಅನ್ನೋ ದೊಡ್ಡ ಕುತೂಹಲ ಸೃಷ್ಟಿಯಾಗಿದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ.
ಆತ್ಮೀಯರೇ, ಇಷ್ಟು ವಾರ ಜನ ಅನ್ಕೊಂಡಿದ್ದು ಏನು ಅಂದ್ರೆ ಧ್ರುವಂತೇ ಹೋಗೋದು, ಧ್ರುವಂತ್ರನ್ನ ಫಿನಾಲೆಗೆ ಕರ್ಕೊಂಡು ಹೋಗಲ್ಲ ಅಂತ. ಕಳೆದ ವಾರ ಆಗಿರೋ ಬದಲಾವಣೆ ನೋಡಿದ್ಮೇಲೆ ಧ್ರುವಂತ್ರನ್ನ ಫಿನಾಲೆ ದಿನದವರೆಗೂ ಇರಿಸ್ಕೊಳ್ಳೋದು ಖಾಯಂ ಆಗಿದೆ. ಹೀಗಾಗಿ ಇವರನ್ನ ಬಿಟ್ಟು ಇನ್ಯಾರು ಅಂತ ನೋಡಿದಾಗಲೇ ಹತ್ತಾರು ಪ್ರಶ್ನೆ ಹುಟ್ಕೊಂಡಿರೋದು. ಈಗಾಗಲೇ ಧನುಷ್ ಸೇವ್ ಆಗಿದ್ದಾರೆ, ಇನ್ನು ಧ್ರುವಂತ ಸೇವ್ ಆಗ್ತಾರೆ ಅನ್ನೋದು ಗೊತ್ತಾಗಿದೆ. ಹೀಗಾಗಿ ಇವರಿಬ್ಬರನ್ನ ಬಿಟ್ಟರೆ ಉಳಿದಿರೋದು 5 ಮಂದಿ. ಗಿಲ್ಲಿಯನ್ನ ಯಾವುದೇ ಕಾರಣಕ್ಕೂ ಹೊರ ಹಾಕಲ್ಲ ಬಿಡಿ, ಫಿನಾಲೆ ವಿನ್ನರ್ ಅಂತ ಜನ ಫಿಕ್ಸ್ ಮಾಡಿ ಆಗಿದೆ. ಇನ್ನು ಅಶ್ವಿನಿ ಕೂಡ ಫಿನಾಲೆ ದಿನದವರೆಗೂ ಇದ್ದೇ ಇರ್ತಾರೆ, ಅದರಲ್ಲಿ ಎರಡು ಮಾತಿಲ್ಲ. ಇನ್ನುಳಿದವರು ರಘು, ರಕ್ಷಿತಾ ಹಾಗೂ ಕಾವ್ಯ. ಈ ಮೂವರಲ್ಲೇ ಒಬ್ರು ಹೊರ ಹೋಗೋದು. ನಮಗ್ ಸಿಕ್ಕಿರೋ ಇವತ್ತಿನ ಮಾಹಿತಿ ಪ್ರಕಾರ ಇಬ್ಬರ ಹೆಸರು ಓಡಾಡ್ತಾ ಇದೆ. ರಘು ಹಾಗೂ ಕಾವ್ಯ ಡೇಂಜರ್ ಝೋನ್ಗೆ ಬಂದಿದ್ದು, ಇವರಿಬ್ಬರಲ್ಲಿ ಒಬ್ರು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಆತ್ಮೀಯರೇ, ನಿಮ್ಮ ಪ್ರಕಾರ ಯಾರು ಹೊರ ಹೋಗಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.